ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಕನ್ನಡ ಸಾಹಿತ್ಯ ಲೋಕ ಎಷ್ಟೊಂದು ಶ್ರೀಮಂತ ಅಂತ ಹೇಳಿದರೆ, ಈ ಕನ್ನಡಾಂಬೆಯ ಮಡಿಲಲ್ಲಿ ಶ್ರೇಷ್ಠ ವ್ಯಕ್ತಿಗಳ ಜನ್ಮ ಆಗಿದೆ ಸ್ನೇಹಿತರೆ. ಅದರಲ್ಲೂ ಕೆಲವಷ್ಟು ತತ್ವಜ್ಞಾನಿಗಳು, ಕೆಲವಷ್ಟು ದಾರ್ಶನಿಕರು ಈ ಕನ್ನಡಾಂಬೆಯ ಮಡಿಲಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾನಿವತ್ತು 16ನೇ ಶತಮಾನದಲ್ಲಿ ಬದುಕಿದಂಥ ಒಬ್ಬ ಶ್ರೇಷ್ಠ ದಾರ್ಶನಿಕ ಸರ್ವಜ್ಞ ಮಹಾಕವಿಯ ಬಗ್ಗೆ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಸರ್ವಜ್ಞ ಅನ್ನುವಂಥವನು ಆತನ ಬಗ್ಗೆ ಹೇಳ್ಕೊಳ್ತಾನೆ. ಸರ್ವಜ್ಞನೆಂಬವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೆತ ಆದ ಸರ್ವಜ್ಞ ಅಂತ ಹೇಳಿ. ಇವತ್ತು ನಾವು ಒಂದೇನೋ ಒಂದೆರಡು ವಿಚಾರಗಳನ್ನು ತಿಳ್ಕೊಂಡು ಕೂಡಲೇ ನಮಗೆ ನಮ್ಮಲ್ಲಿ ಒಂದು ರೀತಿ ಈಗೋ ಬರ್ತದೆ. ಆದರೆ ಯಾವ ಈಗೋಯಿಂದ, ಯಾವ ಗರ್ವದಿಂದ ನಾವು ಏನನ್ನೂ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ಸರ್ವಜ್ಞ ತಾನು ಹೇಳ್ಕೊಂಡಿದ್ದಾನೆ. ಅಂತಹ ಸರ್ವಜ್ಞ ಕವಿಯ ಒಂದು ಬಹಳ ನಮ್ಮ ಜೀವನಕ್ಕೆ ಹತ್ತಿರವಾದಂಥ ಒಂದು ತ್ರಿಪದಿಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ತ್ರಿಪದಿ ಇಂತಿದೆ. ಹಂಗಿನವರ ಅರಮನೆಗಿಂತ ವಿಂಗಡದ ಗುಡಿಲೇಸು, ಬಂಗ ಪಟ್ಟುಂಬ ಬಿಸಿ ಅನ್ನಕ್ಕಿಂತ ತಂಗಳವೇಲೇಸು ಸರ್ವಜ್ಞ. ಈ ತ್ರಿಪದಿ ನಮ್ಮೆಲ್ಲರ ಜೀವನಕ್ಕೆ ಎಷ್ಟಾಗ್ತದೆ ಅಂತ ಹೇಳಿದರೆ, ನಾವು ಕೆಲವು ಸತಿ ಒಂದು ಅರಮನೆಯನ್ನು ಪಡ್ಕೊಳ್ಬೇಕಂತೇಳಿ, ಏನೋ ಒಂದು ಸಾಧನೆಯನ್ನು ಮಾಡ್ಕೊಳ್ಬೇಕು, ಒಂದು ಹಂಗಿನ ಅರಮನೆಯನ್ನು ಪಡ್ಕೊಳ್ಬೇಕಂತ ಹೇಳಿ ನಮ್ಮೆಲ್ಲ ಸ್ವಾಭಿಮಾನವನ್ನು ಮಾರಿ ಕೆಲವರ ಹತ್ರ ಹೋಗ್ತೇವೆ. ಆದರೆ ಕೊನೆಗೆ ನಮಗೆ ನಿರಾಸೆ ಆಗ್ತದೆ. ನಿರಾಸೆ ಅಂತ ಹೇಳಿದರೆ, ಕೆಲವರು ತಮ್ಮಲ್ಲಿರುವ ಅಧಿಕಾರ ಬಲ ಇರ್ಬೋದು, ಹಣದ ಬಲ ಇರ್ಬೋದು, ತಮ್ಮ ದರ್ಪದಿಂದ ನಮ್ಮ ಮೇಲೆ ಒಂದು ರೀತಿಯ ದಬ್ಬಾಳಿಕೆಯನ್ನು ಮಾಡಲಿಕ್ಕೆ ಬರ್ತಾರೆ. ಅಂತಹ ಅರಮನೆಗಳಲ್ಲಿ ನಾವು ಬದುಕುವುದಕ್ಕಿಂತ ವಿಂಗಡದ ಗುಡಿ, ಒಂದು ಸಣ್ಣ ಗುಡಿಸಲಾದರೂ ಅಡ್ಡಿಲ್ಲ, ನಮಗೆ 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 ಗೌರವ, ನಮ್ಮ ಸ್ವಾಭಿಮಾನಕ್ಕೆ ಬೆಲೆ ಕೊಡುವಂಥ ಸಣ್ಣ ಗುಡಿಸಲಾದರೂ ಪರವಾಗಿಲ್ಲ ಅನ್ನುವಂಥದ್ದು. ಇನ್ನು ಬಂಗ ಪಟ್ಟುಂಬ ಬಿಸಿ ಅನ್ನಕ್ಕಿಂತ, ಯಾರೋ ಇಡೀ ಹೊತ್ತು ಬೈತಾ, ಇಡೀ ಹೊತ್ತು ನಮ್ಮನ್ನು ಅವಮಾನ ಮಾಡ್ತಾ, ನಮ್ಮನ್ನು ತಾತ್ಸಾರ ಮಾಡ್ತಾ ಹಾಕುವಂಥ ಬಿಸಿ ಅನ್ನಕ್ಕಿಂತ ತಂಗಳವಾದರೂ ಲೇಸು ಸರ್ವಜ್ಞ ಅಂತ ಹೇಳಿ. ತಂಗಳನ್ನ ಸಿಕ್ಕಿದ್ರು ಸಾಕಾಗ್ತದೆ. ಯಾಕಂದ್ರೆ ಇಲ್ಲಿ ಮುಖ್ಯವಾಗಿ ಸರ್ವಜ್ಞ ಕವಿಯ ವಿಶೇಷವಾದಂಥ ಕಾಳಜಿ ಏನಂತ ಹೇಳಿದರೆ, ಅವಮಾನ ಸಹಿಸಿಕೊಂಡು ಯಾವ ಹುದ್ದೆಯನ್ನು, ಯಾವ ದೊಡ್ಡ ಸಾಧನೆಯನ್ನು ಮಾಡೋದಕ್ಕಿಂತ ನಮ್ಮಲ್ಲಿರುವಂತಹ ಶಕ್ತಿಯಿಂದ ನಾವು ಸಣ್ಣ ಗುಡಿಸಲಲ್ಲಿದ್ದರೂ ಸಹ ನಾವು ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳುವುದು ಸರ್ವಜ್ಞನ ಈ ವಚನ. ಇವತ್ತಿಗೂ ಈ ವಚನ, ಈ ತ್ರಿಪದಿ ನಮ್ಮ ಪ್ರಸ್ತುತತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಇಂತಹ ಇನ್ನೊಂದು ತ್ರಿಪದಿಯೊಂದಿಗೆ ನಾನು ನಿಮ್ಮೊಂದಿಗಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.